ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಹೊಸಬ್ರು ನನ್ನ ಚಾನಲ್ಗೆ ಬಂದವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಾವಿವತ್ತು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಬಂದು ಯಾದಗಿರಿ ಮೈಲಾಪುರ್ ಮೈಲಾರಲಿಂಗೇಶ್ವರ ಅಂತ. ಇದು ಬೆಟ್ಟದಲ್ಲಿದೆ. ನಾವು ಹೋಗ್ತಾ ಇರುವಾಗ ಹೀಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ನಮಗೆ ತುಂಬ ಲಾಂಗ್ ಜರ್ನಿ, ಮಿನಿಮಮ್ ಏನೂ ಇಲ್ಲ ಅಂದರೆ ನಮಗೆ 12ರಿಂದ 13 ತಾಸು ನಾವು ದೂರಿಂದ ಹೋಗಬೇಕಾಗಿತ್ತು. ಸೊ ತುಂಬ ಟಯರ್ಡು, ಹಾಗೆ ತುಂಬ ಸುಸ್ತು. ಮಗನ ತೊಗೊಂಡು ಹೋಗ್ಬೇಕಂದ್ರೆ ತುಂಬ ಹೆಂಗಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ರಾತ್ರಿ ಹೋಗೋಷ್ಟ್ರಲ್ಲಿ ತುಂಬ ಲೇಟಾಗಿಬಿಟ್ಟಿತ್ತು. ರಾತ್ರಿ 10-11 ಗಂಟೆ ಆಗಿತ್ತು. ಸೊ ನಾನು ಬೆಳಗ್ಗೆ ಎದ್ದು ದೂರಿಂದ ಒಂದು ಶಾರ್ಟ್ ಮಾಡ್ಕೊಂಡಿದ್ದೆ, ಇದೆ ಅದು ವಿಡಿಯೋ. ಸೊ ಇದು ಬೆಟ್ಟದಲ್ಲಿ ಇದೆ. ಇಲ್ಲೊಂದು ಕಲ್ಲಿದೆ ಅಲ್ವಾ, ಈ ಕಲ್ಲಿನಲ್ಲೇ ನಮ್ಮ ದೇವಸ್ಥಾನ ಇರೋದು. ಸೊ ನಾವು ರಾತ್ರಿ 11 ಗಂಟೆಗೆ ಹೋಗಿಬಿಟ್ಟು ಅಲ್ಲಿ ರೂಮೆಲ್ಲ ಫಸ್ಟ್ ನೀವು ಫೋನ್ ಮಾಡಿ ಹೇಳಿದ್ವಿ. ಸೊ ರೂಮಲ್ಲಿ ಹೋಗಿಬಿಟ್ಟು ಸ್ಟೇ ಮಾಡಿಬಿಟ್ಟು ಬೆಳಗ್ಗೆ ಬೇಗ ಸ್ನಾನ ಮಾಡಿಬಿಟ್ಟು ಬೆಳಗ್ಗೆ 6 ಗಂಟೆಗೆಲ್ಲ ನಾವು ರೆಡಿಯಾಗಿದ್ವಿ. 6, 6:30 ಗಂಟೆಲ್ಲ ರೆಡಿಯಾಗಿದ್ದು. ಸೊ ನಾವಿವಾಗ ಹೋಗ್ತಾ ಇದ್ದೀವಿ ಮೆಟ್ಟಿಲು ಹತ್ತಕ್ಕೆ. ಇದರ ಮೆಟ್ಟಿಲು ಬಂದುಬಿಟ್ಟು ಸುಮಾರು 200 ಹತ್ತಿರ ಇದೆ ಅಂತ ಕೇಳ್ಪಟ್ಟಿದ್ದೀವಿ. ಹಾಗೆ ಹೋಗುವಾಗ ಬಿಸಿಲಿನ ತೊಂದರೆ ಇಲ್ಲ, ಯಾಕೆ ಮೇಲೆ ಎಲ್ಲ ಶೆಡ್ ಹಾಕಿದ್ದಾರೆ. ಸೊ ನೆರಳಲ್ಲೇ ಹೋಗೋದು. ಬಟ್ ಹೋಗ್ತಾ ಇರುವಾಗ ತುಂಬ ಸುಸ್ತಾಗ್ತಾ ಇತ್ತು. ಪ್ರತಿ ಹೆಜ್ಜೆಗೂ ಮಲ್ಲಯ್ಯ ಅಂತ ನೆನೆಸಿ ಹೋಗ್ತಾ ಇದ್ವಿ. ಇಲ್ಲಿ 14,000 ಇಸ್ವಿಯಿಂದನೂ ಈ ದೇವಸ್ಥಾನ ಇದೆ ಅಂತ ಕೇಳಿದ್ದೀವಿ. ಹಾಗೆ ಇಲ್ಲಿ ಸಾಕ್ಷಾತ್ ಶಿವನೇ ಮಲ್ಲಯ್ಯಾಗಿ ನೆನೆಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಗೆ ಇಲ್ಲಿ ತುಂಬ ಕೋತಿಗಳು ಆಟ ಆಡ್ತಾ ಇದ್ವು. ಹಾಗೆ ಕೋತಿಗಳು ತುಂಬ ಶೀಟ್ ಮೇಲೆ ಸೌಂಡ್ ಆಗ್ತಾಯಿತ್ತು, ತುಂಬ ಜೋರಾಗಿ ಸೌಂಡ್ ಆಗ್ತಾಯಿತ್ತು. ನಮಗೆ ಭಯ ಬೀಳ್ತದೆ, ಏನೋ ಕಲ್ಲು ಬೀಳ್ತಾ ಇದೆ ಅಂತ. ಹಾಗೆ ನಮ್ಮ ಅಕ್ಕನ ಮಕ್ಕಳು ಕೂಡ, ಹಾಗೆ ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲರೂ ಕೂಡ ತುಂಬ ಕಾಮಿಡಿ ಮಾಡ್ತಾಯಿದ್ರು. ಸೊ ಹೀಗಾಗಿ ನಾವು ಮೇಲೆ ಹೆಂಗೆ ಹೋದ್ವಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಹಾಗೋ ಹೇಗೋ ಮಾಡಿ ಇಷ್ಟು ಮೆಟ್ಲನ್ನು ದಾಟ್ಬಿಟ್ಟು ಮೇಲೆ ಬಂದ್ವಿ. ಸೊ ನಾನು ಇದು ಎರಡನೇ ಸಲ ಬರ್ತಾ ಇರೋದು. ಇದಕ್ಕಿಂತ ಮುಂಚೆ ನಾನು ಒಂದು ಸಲ ಬಂದಿದ್ದೆ, ಮದುವೆ ಆದ ನಂತರ ಒಂದು ವರ್ಷ ಆದ ನಂತರ ನಾನು ಬಂದಿದ್ದೆ. ಇವಾಗ ನಾನು ಮಗುನ ತಗೊಂಡು ಎರಡನೇ ಸಲ ಬರ್ತಾ ಇರೋದು. ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದ ನಂತರ ಪ್ರಶಾಂತವಾದ ವಾತಾವರಣ, ಹಾಗೆ ಮನಸ್ಸು ಕೂಡ ಶಾಂತ ಆಗುತ್ತೆ. ದೇವರ ಹತ್ರ ಬಂದರೆ ಎಲ್ಲರೂ ಕೂಡ ಇದೇ ರೀತಿ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಇದು ಫಸ್ಟ್ ತೊಲೆಬಾಗಲು ಅಂತಾರೆ.
ಸೊ ಒಂದು ಸಲ ಹೋಗೋಕ್ಕಿಂತ, ದೇವಸ್ಥಾನ ಒಳಗಡೆ ಹೋಗೋಕ್ಕಿಂತ ಮುಂಚೆ ಒಂದು ಸಲ ನಾವು ತಲೆನ ಹಚ್ಚಿಬಿಟ್ಟು ಒಳಗಡೆ ಹೋಗಬೇಕು ಅಂತ ನಮ್ಮ ಕಡೆ ಶಾಸ್ತ್ರ ಇದೆ. ಸೊ ನಾನು ಅದಕ್ಕೆ ನಮಸ್ಕಾರ ಮಾಡಿಬಿಟ್ಟೆ ಇಲ್ಲಿ ಹೋಗ್ತಾ ಇರೋದು. ನೋಡಿ, ಇವ್ರು ಕೂಡ ಮಾಡ್ತಿದ್ದಾರೆ. ಹಾಗೆ ಇವತ್ತು ಈ ದಿನ ತುಂಬ ಒಳ್ಳೆಯ ದಿನ. ನಾವು 8ನೇ ತಾರೀಕು ಮೇ 8ಕ್ಕೆ ನಾವು ಬಂದಿರೋದು. ಅಂದರೆ 7ಗೆ ನಾವು ನೈಟಲ್ಲಿ ಬಂದಿದ್ವಿ. 8ಕ್ಕೆ ನಾವು ಮಾರ್ನಿಂಗ್ 6:30ಗೆಲ್ಲ ನಾವು ದೇವಸ್ಥಾನ ಒಳಗಡೆ ಇದ್ವಿ. ಈ ದಿನ ತುಂಬ ಮದುವೆಗಳು, ಜವಳಗಳು, ಹಾಗೆ ವಿವಿಧ ಕಾರ್ಯಕ್ರಮಗಳು ಆಗ್ತಾಯಿದ್ವು. ನಾನು ನೋಡಿದೆ. ಸೊ ಅವ್ರು ನಮಗೆ ಮಾತಾಡ್ತಾಯಿದ್ರು, ನಾವು ಕೂಡ ಅವ್ರಿಗೆ ಮಾತಾಡ್ತಾ ಇದ್ವಿ. ಕೊನೆಗೂ ಹೆಂಗೋ ಮಾಡಿ ನಾವು ಮೇಲೆ ಬಂದ್ವಿ. ಇನ್ನೇನೋ ದರ್ಶನ ಮಾಡಬೇಕು ಅಂತ ಒಳಗಡೆ ಹೋಗ್ತಾ ಇದ್ವಿ. ಬಟ್ ನಮ್ಮ ಹುಡುಗರು ಹಾಗೆ ಏನಾದರೂ ಕೋತಿದ್ದು ವಿಡಿಯೋ ಮಾಡೋದು, ಹಾಗೆ ತುಂಬ ಅವ್ರಿಗೆ ಒಂದು ರೀತಿ ಚೆನ್ನಾಗಿ ಅನಿಸುತ್ತೆ ಆ ಕಡೆ ಈ ಕಡೆ ಆಡೋದು. ನನಗನ್ನಿಸುತ್ತೆ ದೇವಸ್ಥಾನ ಒಳಗಡೆ ಹೋದ ತಕ್ಷಣ ಬರೀ ಮೆಟ್ಟಲುಗಳು ಕಾಣಿಸುತ್ತೆ, ಸರೌಂಡಿಂಗ್ ಎಲ್ಲನೂ. ಸೊ ಅದೆಲ್ಲ ನೋಡಿಬಿಟ್ಟು ಹತ್ತಾ ಹೋದ್ವಿ. ಮಲ್ಲಯ್ಯ ಅವರು ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ವಿ. ತುಂಬ ರಶ್ ಇತ್ತು. ನನಗನ್ಸುತ್ತೆ ಇಲ್ಲಿ ದೊಡ್ಡವ್ರಿಗಿಂತ ಮಕ್ಕಳನ್ನೇ ಜಾಸ್ತಿ ಬಂದಿರ್ತಾರೆ ಅಂತ ನನಗನ್ನಿಸ್ತು. ನೋಡಿ, ಬರೀ ಮಕ್ಕಳೇ ಕಾಣಿಸ್ತಿದ್ದಾರೆ ಎಲ್ಲಿ ನೋಡಿದ್ರು. ದೊಡ್ಡೋರಂತೂ ಕಾಲು ಸೊಂಟ ನೋವು ಅದು ನೋವು ಅಂತ ಕುತ್ಕೊಂಡೇ ಬಿಟ್ಟಿರ್ತಾರೆ. ನೋಡಿ, ಇಬ್ಬರು ದಂಪತಿಗಳು ಮದುವೆಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರ ಮದುವೆ ಆಗ್ತಾಯಿತ್ತು. ಮೇ ಬಿ ತುಂಬ ವಯಸ್ಸಾದವ್ರದ್ದು. I think ಇದು ದೊಡ್ಡವ್ರ ಮದುವೆ ಅಂತಲೇ ಹೇಳಬೇಕು. ನಮ್ಮ ಕಡೆ ಎಲ್ಲ ಸೆಕೆಂಡ್ ಮದುವೆಗೆ ನಾವು ನೋಡಬಾರ್ದು ಅಂತ ಇದೆ. ನಿಮ್ಮ ಕಡೆ ಹೇಗೆ ನನಗೆ ಗೊತ್ತಿಲ್ಲ. ಸೊ ನನ್ನ ಮಗ ತುಂಬ ಅಳ್ತಾ ಇದ್ದ. ಅದಕ್ಕೆ ನಮ್ಮ ಮನೆಯವ್ರು ತಗೊಂಡು ವಾಕ್ ಮಾಡ್ತಾಯಿದ್ರು, ನನಗೆ ಸಮಾಧಾನ ಮಾಡ್ತಾಯಿದ್ರು. ಅವನಿಗೆ ಎತ್ಕೊಂಡ್ರೆ ತುಂಬ ಖುಷಿ. ಯಾಕೆಂದರೆ ಹೊರಗಡೆ ಬಂದ ತಕ್ಷಣ ಒಂದು ಸ್ವಲ್ಪ ಇರಿಟೇಟ್ ಆಗಿದ್ದ. ಹಾಗೆ ತಲೆ ಮೇಲೆ ಸ್ನಾನ ಮಾಡಿಬಿಟ್ಟು ನಾನು ದಂಡ ನಮಸ್ಕಾರ ಹಾಕ್ತಾಯಿದ್ದೆ. ನಾನು ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದೆ, ಅದನ್ನು ಈಗ ನಾನು ಪೂರೈಸಿದೆ. ಸೊ ನನ್ನ ಜೊತೆ ನಮ್ಮ ಸಾತ್ವಿಕ್ ಕೂಡ ಹಾಕ್ದ. ಅವನು ಕೂಡ ದೇವ್ರ ಮೇಲೆ ತುಂಬ ಭಕ್ತಿ. ಸೊ ಅಕ್ಕ ಹೆಂಗೆ ಮಾಡ್ತಾರೆ, ಅಕ್ಕನ ಮೇಲೆ ತುಂಬ ಪ್ರೀತಿ ಇರೋದ್ರಿಂದ ಮಕ್ಕಳು ನನ್ನ ಜೊತೆನೇ ಮಾಡೋಕ್ಕೆ ಇಷ್ಟಪಡ್ತಾರೆ, ನನ್ನ ಜೊತೆನೇ ಇರೋಕ್ಕೆ ಇಷ್ಟಪಡ್ತಾರೆ. ಸೊ ನನಗೂ ತುಂಬ ಖುಷಿ. ಹಾಗೆ ನಮ್ಮ ಸಮರ್ಥ್ ಕೂಡ ಹಾಕ್ತೀನಿ ಅಂತ ಹೇಳಿದ್ದ. ಅದು ಆದ ನಂತರ ಇವಾಗ ಜವಳದ ಪೂಜೆ ನಡೀತು. ಈ ಸಿಂಬಾಲ್ ಏನಂತ ನಿಮಗೆ ಗೊತ್ತಾ? ಇದು ಒಳ್ಳೆ ಕಾರ್ಯಕ್ರಮಕ್ಕೆ ಯೂಸ್ ಮಾಡ್ತಾರೆ. ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ನಮ್ಮ ಕಡೆ ಎಲ್ಲ ಜವಳಿ ಶಾಸ್ತ್ರ ಹೀಗೆ ಮಾಡೋದು, ಬಟ್ ನಮ್ಮ ಕಡೆ ಸ್ವಲ್ಪ ಚೇಂಜು. ಇವ್ರ ಕಡೆ ಹೆಂಗಿದೆ ಅಂತ ನನಗೆ ಸ್ವಲ್ಪ ಸಂಪ್ರದಾಯ ಗೊತ್ತಿಲ್ಲ. ಯಾಕೆಂದರೆ ಕೇಳೋದು ಬೇಡ ಅಂತ ನಾವು ಕೇಳೋಕೆ ಹೋಗಿಲ್ಲ. ಸ್ವಾಮಿಗಳನ್ನ ಅವ್ರು ಹೆಂಗೆ ಹೇಳ್ತಾರೆ ನಾವು ಅದೇ ರೀತಿ ಕೇಳಿರೋದು. ಸೊ ಇದು ಅಕ್ಕಿಯಿಂದ ಮಾಡಿರೋದು. ಇದು ಫುಲ್ ವಿಡಿಯೋ ನಾವು ಮಾಡಿದ್ವಿ, ಹಾಗೆ ನೀವು ನೋಡಿ ಕೂಡ. ಸೊ ದೇವರಲ್ಲಿ ಬಂದ ನಂತರ ಯಾವಾಗಲೂ ಮನಸ್ಸಲ್ಲಿ ನಾವು ದೇವ್ರನ್ನ ನೆನೆಸ್ಬೇಕು. ಯಾಕಂದರೆ ಯಾವಾಗಾದರೂ ಒಂದು ಸಲ ದೇವರನ್ನು ಬಂದಿರ್ತೀವಿ. ಸೊ ಶ್ರದ್ಧಾ ಭಕ್ತಿಯಿಂದ ದೇವರನ್ನ ನಮನ ಮಾಡಿದರೆ ದೇವ್ರು ನಮ್ಗೆ ಒಲಿತಾನೆ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ, ಅದು ನಿಜಾನೇ. ಬಟ್ ನನಗೆ ಮಲ್ಲಯ್ಯ ಈ ದೇವ್ರ ಬಗ್ಗೆ ನನಗೆ ಮಂತ್ರ ನಾನು ಎಷ್ಟೋ ಹುಡುಕಿದೆ. ಶತನಾಮಾವಳಿ, ಅಷ್ಟೋತ್ತರ ಶತನಾಮಾವಳಿ ಮಾತ್ರ ನನಗೆ ಸಿಕ್ಕಿರೋದು, ಬೇರೆ ಏನೂ ಸಿಕ್ಕಿಲ್ಲ. ನಾನು ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿದೆ. ಸೊ ಬೇರೆ ಎಲ್ಲ ದೇವ್ರದ್ದು ಮಂತ್ರ ಇರುತ್ತೆ, ಬಟ್ ಈ ದೇವ್ರದ್ದು ನನಗೇನು ಗೊತ್ತಿಲ್ಲ. ಬರೀ 7 ಕೋಟಿ 7 ಕೋಟಿ ಘೇ ಮಾತ್ರ ಇದೆ. ಬಟ್ ಘೇಗೆ ತುಂಬ ಅರ್ಥ ಇದೆ ಅಂತ ನಮ್ಮಮ್ಮಗೆ ಗೊತ್ತು. ನಮ್ಮಮ್ಮಗೆ ಘೇ ಅಂತ ಅಲ್ಲಿ ಹೋದ ತಕ್ಷಣ, ಘೇ ಅಂದಿದ ತಕ್ಷಣ ನಮ್ಮಮ್ಮ ಡೀಟೇಲಾಗಿ ಹೇಳೋಕ್ಕೆ ಶುರು ಮಾಡಿದ್ರು. ಸೊ ನಮ್ಮಮ್ಮಗೆ ತುಂಬ ನಾಲೆಜ್ ಇದೆ. ಸೊ ಹೋದ ನಂತರ ಸ್ವಾಮಿಗಳ ಆಶೀರ್ವಾದ ನಮ್ಮ ಮೇಲೆ ಇರಬೇಕು, ಯಾಕೆಂದರೆ ಅವ್ರು ತುಂಬ ಪವಿತ್ರರು. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ನಾವು ಕೂಡ ತುಂಬ ಪವಿತ್ರರಾಗ್ತೀವಿ ಅಂತ ಒಂದು ನಂಬಿಕೆ. ನಂಬಿಕೆ ಎಲ್ಲ ಇದು ನಿಜಾನೇ ಅಂತ ಹೇಳ್ತೀವಿ. ಸೊ ನನ್ನ ಮಗ ಆಟ ಆಡೋಕ್ಕೆ ಶುರು ಮಾಡಿದ್ದ. ಅವನಿಗೆ ಕೆಳಗಡೆ ಯಾವಾಗ ಹೋಗ್ಲಿಕ್ಕೆ, ಯಾವಾಗ ಆಟ ಆಡಲಿ ಅಂತ ಅವನದು ನಾವಾದರೆ ಹಿಡ್ಕೊಂಡು ಕೂತಿದ್ವಿ, ಅವನು ಬಿಡಬಾರ್ದು ಅಂತ. ಸೊ ನನಗೆ ಹಾಡು ಹಾಡೋಕ್ಕೆ ಅಂದರೆ ತುಂಬ ಇಷ್ಟ, ಬಟ್ ಯಾವುದು ಮಲ್ಲಯ್ಯಂದು ಹಾಡ ಇಲ್ಲ, ಇಲ್ಲಾಂದರೆ ಹಾಡ್ತಾ ಇದ್ದೆ. ಸಾಕ್ಷಾತ್ ಶಿವನೇ ಬಂದು ನೆಲೆಸಿದ್ದಾರೆ ಅಂತ ಒಂದಿದೆ. ಸೊ ಶಿವನ ರೂಪನೇ ಮಲ್ಲಯ್ಯ. ಬಟ್ ನಾನು ಮೈಲಾಪುರದ ಮೈಲಾರಲಿಂಗೇಶ್ವರ ನಾನು ದೇವಸ್ಥಾನ ನೋಡಿರೋದೇ ಬೇರೆ, ಬಟ್ ಇದು ಇರೋದು ನನಗೆ ಗೊತ್ತಿರಲಿಲ್ಲ. ನನ್ನ ಮದುವೆ ಆದ ನಂತರ ನನ್ನ ಯಜಮಾನ್ರಿಂದ ನನಗೆ ಗೊತ್ತಾಗಿರೋದು. ಸೊ ನಾವು ಇಲ್ಲಿ ಬಂದ ನಂತರ ಕೆಳಗಡೆ ನಾವು ಅಡುಗೆ ಎಲ್ಲ ಮಾಡೋಕ್ಕೆ ಇಷ್ಟ ಅಂತ ಹೇಳಿದ್ರು. ಸೊ ನಮ್ಮ ಅವ್ರದ್ದೇ ಪಾತ್ರೆ ಅವ್ರದ್ದೇ ಎಲ್ಲ ತೊಗೊಂಡ್ಬಿಟ್ಟು ಮಾಡೋಕ್ಕೆ ನಮಗೆ ತುಂಬ ಲೇಟಾಗುತ್ತೆ, ಅದು ಮಾಡ್ತಾಯಿದ್ರೆ ಇಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅಂತ ನಾವೇನು ಮಾಡಿದ್ವಿ, ಅಡುಗೆ ಎಲ್ಲ ಮಾಡೋಕ್ಕೆ ಅಲ್ಲಿ ಬೇರೆದವ್ರನ್ನ ಒಬ್ಬರನ್ನ ಒಪ್ಪಿಸಿದ್ವಿ. ಅವರೇ ದಿಕ್ಕಿ ಅವ್ರ ರೂಮಲ್ಲಿ ಇದ್ಬಿಟ್ಟು ಅವ್ರಿಗೆ ಒಪ್ಪಿಸಿದ್ವಿ. ಸೊ ಒಬ್ಬಟ್ಟು, ಆಮೇಲೆ ಬದನೆಕಾಯಿ ಪಲ್ಯ, ರೈಸು, ಸಾಂಬಾರು, ಇಷ್ಟೇ, ಉಪ್ಪಿನಕಾಯಿ ಇಷ್ಟೇ. ಇಷ್ಟೆಲ್ಲ ಮಾಡಿಸ್ತಾಯಿದ್ದೆ ದೇವರಿಗೆ ನೈವೇದ್ಯ. ಇದು ಆದ ನಂತರ ದೇವರಿಗೆ ನೈವೇದ್ಯ ರೆಡಿಯಾಗಿರಬೇಕು. ಫಸ್ಟ್ ಒಂದು ದಂಡ ನಮಸ್ಕಾರ ಆದ ನಂತರ ಜವಳ, ಜವಳ ಆದ ನಂತರ ನೈವೇದ್ಯ. ಸೊ ಜವಳ ಆದ ನಂತರ ಮಗುಗೆ ಮುಖ ತೊಳಸ್ಬಿಟ್ಟು ಹೊಸ ಬಟ್ಟೆ ಹಾಕಿಬಿಟ್ಟು ದೇವ್ರ ದರ್ಶನ ಮಾಡಬೇಕು ಅಂತ ಇತ್ತು. ಸೊ ನಾವು ಬೆಳಗ್ಗೆ ಬಂದ ತಕ್ಷಣ ದೇವರಿಗೆ ನಾವು ಅಭಿಷೇಕ ಮಾಡಿದ್ವಿ. ಸುಮಾರು ನಾವು ಬರೋಷ್ಟ್ರಲ್ಲಿ 6:30 ಆಗಿತ್ತು. ಆವಾಗಲೇ ಬಂದು ಅಭಿಷೇಕ ಮಾಡಿಸಿದ್ವಿ. ಹಾಗೆ ಕೂತ್ಕೊಂಡಿದ್ವಿ. ಇವ್ರೇನು ಮಾಡ್ತಾರೆ ಅಂತ ಕುತೂಹಲದಿಂದ ನಮ್ಮ ಮಕ್ಕಳು ಕಾಯ್ತಾ ಇದ್ದರು, ಏನು ಮಾಡ್ತಿದ್ದಾರೆ ಅಂತ. ಅಕ್ಕ ನಾನು ಯಾವತ್ತೂ ನೋಡಿಲ್ಲ ಅಂತ ನಮ್ಮ ಸಾತ್ವಿಕ್ ಸಕ್ಷಮ್ ಹೇಳ್ತಾಯಿದ್ರು. ಸೊ ನನಗೆ ಕೂಡ ಅವ್ರಿಗೆ ಜವಳ ತೆಗೆಯುವಾಗ ನಾನು ಈ ರೀತಿ ಏನೂ ನೋಡೇ ಇಲ್ಲ. ಯಾಕೆ ನಾನು ಕಾಲೇಜ್ ಅಂತ ಬ್ಯುಸಿ ಇದ್ದೆ, ಸಾರಿ ಸ್ಕೂಲ್ ಅಂತ ಬ್ಯುಸಿ ಇದ್ದೆ. ನಾನು ಸ್ಕೂಲ್ಗೆ ಹೋಗ್ತಾಯಿದ್ದೆ. ನಾನು ತುಂಬ ಚಿಕ್ಕವಳು, ನನಗೆ ಯಾವುದೂ ಕೂಡ ನೆನಪಿಲ್ಲ. ಸೊ ನಮ್ಮ ಅಕ್ಕಗಳದ್ದು ತುಂಬ ಬೇಗ ಮದುವೆ ಆಗಿಬಿಟ್ಟಿದೆ. ಸೊ ಅವ್ರ ಮಕ್ಕಳು ಇವಾಗ 10 ಇಯರ್ಸು. ಸೊ ನಂದು ಸ್ವಲ್ಪ ಡಿಲೇ ಆಯಿತು, 21 ಇಯರ್ಸ್ಗೆಲ್ಲ ನನ್ನ ಮದುವೆ ಆಯಿತು.
ಬಟ್ ಆದರೂ ಹೇಳ್ತೀನಿ, ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ. ನನಗೆ ಈ ಸಾಂಗ್ ತುಂಬ ಇಷ್ಟ, ನಾನು ತುಂಬ ಕೇಳ್ತೀನಿ. ಬಟ್ ನಾನು ಶಿವಂದು ಒಂದು ಇದು ಇತ್ತು, ಅದರಲ್ಲಿ ಹಾಕಿದ ತಕ್ಷಣ ಅದಕ್ಕೂ ವಿಡಿಯೋ ಮುಂದೆ ಓಡಲಿಲ್ಲ. ಸೊ ಅದಕ್ಕೋಸ್ಕರ ಡೆಲಿಟ್ ಮಾಡಲೇಬೇಕಾಯಿತು. ಸೊ ನನ್ನ ಮಗ ಕಾಯ್ತಾ ಇದ್ದ, ಯಾವಾಗೆಲ್ಲ ಮುಗಿಯುತ್ತೆ, ನಾನು ಯಾವಾಗ ಆಟ ಆಡ್ತೀನಿ, ನನಗೆ ಯಾವಾಗ ಕೆಳಗೆ ಬಿಡ್ತಾರೆ ಅಂತ ಅವ್ನು ಕಾಯ್ತಾ ಇದ್ದ. ಅವ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗೋಯ್ತು ನಮಗೆ. ಬಟ್ ಒಬ್ಬರ ಆದ ತಕ್ಷಣ ಒಬ್ರು ತಗೊಳ್ಳೋರಿದ್ರು. ಸೊ ನಮ್ಮ ಸಕ್ಷಮು ಹಾಗೆ ನಮ್ಮ ಅಕ್ಕಗಳು ಪಾಪು ನಾವು ಅವಾಗ ಎತ್ಕೋತಾ ಇದ್ರು. ನಾವು ಇಲ್ಲೇ ಕೂತ್ಕೊಂಡಿದ್ವಿ, ನಮ್ಮದು ವಿಡಿಯೋ ಇದರಲ್ಲಿ ಬಂದಿಲ್ಲ, ಜಸ್ಟ್ ಪೂಜೆದು ಮಾತ್ರ ವಿಡಿಯೋ ಮಾಡ್ಕೊ ಅಂತ ಹೇಳಿದೆ. ಸೊ ನನ್ನ ಮಕ್ಕಳು ಅದೇ ಮಾಡ್ಕೋತಾ ಇದ್ದರು. ಸೊ ದಯವಿಟ್ಟು ಚಾನಲ್ನ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಅದು ಆದ ನಂತರ ಜವಳ ಶುರು ಮಾಡಿದ್ರು. ಫಸ್ಟ್ ಭಂಡಾರನ ಹಣೆಗೆ ಹಚ್ಚಿದ್ರು ಸ್ವಾಮಿಗಳು. ಸೊ ಅವನು ಮೇಲೆ ಏನಾದರೂ ಸಿಗುತ್ತೆ ಅಂತ ಮೇಲೆ ಹುಡುಕ್ತಾ ಇದ್ದ, ಅವನಿಗೆ ಆಟ ಆಡೋಕ್ಕೆ ಏನಾದರೂ ಬೇಕು. ಸೊ ಅವ್ನು ತುಂಬ ಅಳ್ತಾನಿದ್ದ, ಹಾಗೆ ನಗ್ತಾನಿದ್ದ, ತುಂಬ ಖುಷಿಯಲ್ಲಿದ್ದ ಕೂಡ. ಸೊ ಅದು ಆದ ನಂತರ ನನ್ನ ಮಗುಗೆ ಅದರ ಮೇಲೆ ಕೂಡಿಸಿದ್ರು, ಅದೆಲ್ಲ ಸಿಂಬೋಲ್ ಹಾಕಿದ್ರಲ್ವ, ಅದ್ರ ಮೇಲೆ ನನ್ನ ಮಗನ ಕೂಡಿಸ್ಬಿಟ್ಟು ಅವ್ನು ಕೂತ್ಕೋತಾ ಇರಲಿಲ್ಲ. ಸೊ ಅವನ ಕೈಯಲ್ಲಿ ಒಂದು ಕೀ ಕೊಟ್ಬಿಟ್ಟು ಫಸ್ಟ್ ಇವ್ರು ಎಲೆನ ತಗೊಂಡು ಫೋಲ್ಡ್ ಮಾಡ್ತಾರೆ. ಸೊ ನಮ್ಮ ಹೆಸರು ಬಂದವ್ರದ್ದು ಕೇಳ್ತಾ ಇದ್ರು. ಸೊ ನಾವು ಎಷ್ಟು ಜನ ಬಂದಿದ್ದೀವಿ ಅಷ್ಟು ಜನರು ಮಾತ್ರ ಹೆಸರು ಹೇಳೋದು, ಬೇರೆ ಯಾರ ಹೆಸರು ಕೂಡ ನಾವು ಇದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿಲ್ಲ. ಸಂಬಂಧ ಇಲ್ಲದ್ರ ಹೆಸರು ತಗೊಳ್ಳೋದೇ ಉತ್ತಮ ಅಂತ ನಾವು ಯಾರ ಹೆಸರು ಕೂಡ ತಗೊಂಡಿಲ್ಲ. ಜಸ್ಟ್ ನನ್ನ ಫ್ಯಾಮ್ಲಿ ಕಡೆಯಿಂದ ಎಲ್ಲರ ಹೆಸರು ಕೂಡ ಬಂತು. ತದನಂತರ ದೇವರ ನಾಮ ತಗೊಂಡು ಅವರು ಫಸ್ಟ್ ಎಲೆನ ಕಟ್ ಮಾಡಿದ ನಂತರ ಆದ ನಂತರ ನನ್ನ ಮಗ ಅವನು ನನಗೆ ನೋಡ್ತಾ ಇದ್ದ, ಯಾರಿವ್ರು ಏನು ಮಾಡ್ತಿದ್ದಾರೆ ಅಂತ. ಆಮೇಲೆ ನನ್ನ ಮಗಂದು ಕೂದಲನ್ನ ಜವಳ ತೆಗಿತಾ ಇದ್ರು ಸ್ವಾಮಿಗಳೇ. ನಮ್ಮ ಕಡೆ ಎಲ್ಲ ಸೋದರ ಮಾವ ಫಸ್ಟ್ ತೆಗಿಯೋದು, ಬಟ್ ಈ ಕಡೆ ಹೆಂಗೆ ಅಂತ ನನಗೆ ಗೊತ್ತಿಲ್ಲ. ಸೊ ಬೈದ್ ಬೈ ಏನೇ ಆಗಲಿ ಒಳ್ಳೇದೇ ಅಂತ ನಾನು ಅನ್ಕೋತೀನಿ. ಸೊ ಅದು ಕಟ್ ಮಾಡಿಬಿಟ್ಟು ನಮ್ಮ ಸೆರಗಲ್ಲಿ ಕೊಡ್ತಾರೆ. ಸೊ ನಾನು ಸೆರಗಲ್ಲಿ ಇದು ಫಸ್ಟ್ ಟೈಮ್ ನನಗೆ ಗೊತ್ತಿರಲಿಲ್ಲ, ನಮ್ಮ ಅಕ್ಕಗಳೆಲ್ಲ ಹೇಳ್ತಾಯಿದ್ರು. ಸೊ 5 ಸಲ ಕಟ್ ಮಾಡಿ ನಮ್ಮ ಮಡಿಲಲ್ಲಿ ಹಾಕ್ತಾರೆ. ನನಗೆ ನನ್ನ ಮಗ ಅಳ್ಳಾಡ್ತಾನೆ ಅಂತ ನನಗೆ ಭಯ ಇತ್ತು, ಬಟ್ ಸುಮ್ಮನೆ ಇದ್ದ, ಆ ರೀತಿ ಏನೂ ಮಾಡಲಿಲ್ಲ ಅವನು.
ಇದು ಒಂದು ನೆನಪು, ಇದು ಫ್ಯೂಚರಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ನನ್ನ ಮಗ ಚಿಕ್ಕವರಿದ್ದಾಗ ಮಕ್ಕಳು ತುಂಬ ಚೆನ್ನಾಗಿರ್ತಾರೆ, ದೊಡ್ಡವರಾದ ನಂತರ ಹೆಂಗಾಗ್ತಾರೆ ನನಗಂತೂ ಗೊತ್ತಿಲ್ಲ. ಸೊ ಇದೆಲ್ಲ ಹಾಕಿರೋದು, ಇದರಲ್ಲಿ 1 ರೂಪಾಯಿ ಕಾಯಿನ್ ಹಾಕಿಬಿಟ್ಟು ಇದು ನೀರಲ್ಲಿ ಬಿಡಬೇಕು ಅಂತ ಹೇಳಿದರು ಸಮುದ್ರದಲ್ಲಿ. ಸೊ ಗುಂಡ ಹಾಕಿದ ನಂತರ ಅಂದರೆ ತಲೆಯಲ್ಲಿ ಇರುವಂಥ ಕೂದಲುಗಳೆಲ್ಲ ತಗೊಂಡ್ಬಿಟ್ಟು ಗುಂಡು ಹಾಕಿದ ನಂತರ ಅದರಲ್ಲಿ ಹಾಕಿಬಿಟ್ಟು ನೀರಲ್ಲಿ ಬಿಡಿ ಅಂತ ಹೇಳಿದರು. ಅದು ಆದ ನಂತರ ನನ್ನ ಮಗ ಬಂದು ಕೂತ್ಕೊಂಡು ಇವಾಗ ಮುಖ ತೊಳೆದ್ಬಿಟ್ಟು ಬಟ್ಟೆ ಹಾಕಿಬಿಟ್ಟು ಒಳಗಡೆ ಹೋಗಿ ಅಂತ ಹೇಳಿದರು. ಸೊ ಇವಾಗ ಸ್ವಾಮಿಗಳ ಕೆಲಸ ಮುಗೀತು. ನಿಮ್ಮ ಕಡೆಯೂ ಹೀಗೆ ಇರುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ. ನಮ್ಮ ಕಡೆ ಎಲ್ಲ ಜವಳ ಆದ ನಂತರ ಮಗುಗೆಲ್ಲ ಹಾರ ಹಾಕ್ತಾರೆ, ಬಟ್ ನಾವು ಹಾಕಲಿಲ್ಲ. ಇವ್ರ ಕಲ್ಚರ್ ಹೇಗೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ಇದರಲ್ಲಿ ದಕ್ಷಿಣೆ ಇಡಬೇಕು ಅಂತ ಹೇಳಿದರು. ಸೊ ದಕ್ಷಿಣೆ ಇಟ್ಬಿಟ್ಟು ಇದೆಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ನಾವೇ ಇದ್ರ ಮೇಲೆ ಕೂತ್ಕೋತೀವಿ. ಸೊ ಕೂತ್ಕೊಂಡು ಅದು ಆದ ನಂತರ ನಮಗೆ ಬಟ್ಟೆ ಮಾಡ್ತಾಯಿದ್ರು. ಫುಲ್ ಬಟ್ಟೆ, ಪ್ಯಾಂಟು, ಶರ್ಟು, ಟವಲು ಆ್ಯಂಡ್ ಟೊಪ್ಪಿಗೆ. ಆ್ಯಂಡ್ ನನಗೆ ಸಾರಿ ಮಾಡಿದ್ರು. ನನ್ನ ಮಗನಿಗೆ ಬಟ್ಟೆ ಕೊಟ್ಟರು. ನನ್ನ ಮಗ ತುಂಬ ಇದು ಮಾಡ್ತಾಯಿದ್ದ. ಸೊ ನನಗೆ ಸಾರಿ ಹಾಕೋಕ್ಕೆ ಶುರು ಮಾಡಿದ್ರು. ನನಗೆ ಸಾರಿ ಮೇಲೇ ಸಾರಿ ಹಾಕಿದ್ರು. ಸಾರಿ ಆದ ನಂತರ ಕೆಲವೊಬ್ಬರು ಬಟ್ಟೆ ಮಾಡೋರು ನಮಗೆ ಬಟ್ಟೆನ ಮಾಡಿದರು. ಬಟ್ಟೆನ ಮಾಡಿಬಿಟ್ಟು ಇದೆಲ್ಲ ಮಾಡಿಬಿಟ್ಟು ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ದೆ. ನನ್ನ ಮಗ ಕೂಡ ನಗ್ತಾ ಇದ್ದ. ಅವನಿಗೆ ಆ ಕಡೆ ಈ ಕಡೆ ನೋಡೋದು ತುಂಬ ಇಷ್ಟ. ಅದು ಆದ ನಂತರ ನಾವು ದೇವ್ರ ದರ್ಶನಕ್ಕೆ ಒಳಗಡೆ ಹೋದ್ವಿ. ದರ್ಶನ ಮಾಡಿಬಿಟ್ಟು ಕೆಳಗಡೆ ಹೋಗಿಬಿಟ್ಟು ರೂಮ್ಗೆ ಹೋಗಿಬಿಟ್ಟು ಅಲ್ಲಿ ಒಗ್ಗಯ್ಯಗಳು ಅಂದರೆ ಈ ಕಡೆ ಸ್ವಾಮಿಗಳು ಅಂತಾರೆ. ಸೊ ಇಬ್ಬರು ಸ್ವಾಮಿಗಳನ್ನ ಊಟ ಮಾಡಿಸ್ಬಿಟ್ಟು ಇವರಿಗೆ ದಕ್ಷಿಣ ಕೊಟ್ಬಿಟ್ಟು ಇವ್ರು ಊಟ ಮಾಡಿ ಹೋದ ತಕ್ಷಣ ನಮ್ಮ ಊಟ ಆಯಿತು. ಸೊ ಇಲ್ಲಿಗೆ ನಾನು ಚಾನಲ್ ನೋಡೋದಕ್ಕೆ.